Gadag ಜಿಲ್ಲೆಯ ಚಿಕ್ಕನರಗುಂದ ಗ್ರಾಮದಲ್ಲಿ ಅಂದಾಜು ಸುಮಾರು 2 ಕೋಟಿ 90 ಲಕ್ಷ ರೂಪಾಯಿಯಲ್ಲಿ ಗ್ರಾಮದಿಂದ ನರಗುಂದ ಸಂಪರ್ಕಿಸುವ ರಸ್ತೆ ಮಧ್ಯದಲ್ಲಿ ಕಿರು ಸೇತುವೆ, ಮಹಿಳಾ ವರ್ಕ್ಶೆಡ್, ಕರ್ನಾಟಕ ಪಬ್ಲಿಕ್ ಶಾಲೆಯ ನೂತನ ಕಟ್ಟಡ ಉದ್ಘಾಟನೆ ಸೇರಿದಂತೆ ಹಲವು ಕಾಮಗಾರಿ ಪೂಜೆ ಮತ್ತು ಉದ್ಘಾಟನೆಗಳು ನೆರವೇರಿದವು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಸಿಸಿ ಪಾಟೀಲ, ರೈತರಿಗೆ, ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಅನುಕೂಲವಾಗುವಂತಹ ಕಾಮಗಾರಿಗಳ ಉದ್ಘಾಟನೆ ಮಾಡಿರೋದು ತುಂಬಾ ಖುಷಿ ಕೊಟ್ಟಿದೆ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಸಿಎಂ ಸರ್ಕಾರ ಟಾಕೀಸ್ ಫುಲ್ ಗಲ್ಲೆ ಖಾಲಿ ಎಂಬ ಸ್ಥಿತಿಯಲ್ಲಿ ಇದೆ ಎಂದರು. ಇನ್ನು ಅನುದಾನವಿಲ್ಲದೆ ಕ್ಷೇತ್ರದ ಅಭಿವೃದ್ಧಿ ಅಸಾಧ್ಯ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಅಭಿವೃದ್ಧಿ ವಿಚಾರವಾಗಿ ಬಹಳಷ್ಟು ನಿರೀಕ್ಷೆಯನ್ನ ಇಟ್ಟುಕೊಳ್ಳದಿರಿ. ನನ್ನ ಅವಧಿಯಲ್ಲಿ 6 ಇಲಾಖೆಗಳಲ್ಲಿ ಕೆಲಸ ಮಾಡಿದ್ದೇನೆ ಎಂದು ಶಾಸಕರಾದ ಸಿಸಿ ಪಾಟೀಲ ಹೇಳಿದರು. ನಂತರ ಗ್ರಾಮದ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿ ಜೀವನ ನಡೆಸುವ ನಿಟ್ಟಿನಲ್ಲಿ ಎಲ್ಲ ರಂಗಗಳಲ್ಲೂ ಸರಿಸಮನಾಗಿ ಕೆಲಸ ಮಾಡ್ತಿದ್ದಾರೆ. ಮಹಿಳೆಯರು ಹೊಸ ಹೆಜ್ಜೆ ಇಟ್ಟು ಗ್ರಾಮದಲ್ಲಿ ನೂತನವಾಗಿ ಹಳ್ಳಿ ರುಚಿ ಎಂಬ ಶೀರ್ಷಿಕೆಯಡಿ ಶಾವಿಗೆ ತಯಾರಿಸುವ ಘಟಕ ಆರಂಭಿಸಿರುವುದು ಶ್ಲಾಘನೀಯವಾಗಿದೆ. ಗ್ರಾಮದಲ್ಲಿ ಆರಂಭವಾಗಿರುವ ಶಾವಿಗೆ ತಯಾರಿಕೆ ಘಟಕ ಇವತ್ತು ಸಣ್ಣ ಪ್ರಮಾಣದಲ್ಲಿ ಶುರುವಾಗಿರಬಹುದು, ಮುಂದೊಂದು ದಿನ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿ, ಅದಕ್ಕೆ ಬೇಕಿರುವ ಹಣಕಾಸಿನ ಸಹಾಯ ನಾನು ಮಾಡುತ್ತೇನೆ ಎಂಬ ಭರವಸೆಯನ್ನು ನೀಡಿದರು. ಇನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲವ್ವ ಮರಿಯಣ್ಣ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮುತ್ತು ರಾಯರೆಡ್ಡಿ, ಶಿವಪ್ಪ ಗಣೇಶಿ, ಪ್ರಕಾಶ್ ಗೌಡ, ದೇಸಾಯ ಗೌಡ ಪಾಟೀಲ, ಗುರಪ್ಪ ಆದೆಪ್ಪನವರ ಹಾಗೂ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, ನರಗುಂದ.
ಹಳ್ಳಿಯಲ್ಲಿ ಹುಟ್ಟಿದೆವು. ನಮ್ಮ ಮನೆಗೆ ಯಾರೋ ಒಬ್ಬರು ಗ್ರಾಮ ಪಂಚಾಯತಿ ಮೆಂಬರ್ ಸತಿ ಆಗಿದ್ದಿಲ್ಲ. ಚುನಾವಣೆಯ ಮನೆತನನೂ ಕೂಡ ನಮ್ಮದಲ್ಲ. ಬಸವರಾಜ ಬೊಮ್ಮಾಯಿಯವರ ಪ್ರೇರಣೆಯಿಂದ ನಾನು ನರಗುಂದದ ರಾಜಕಾರಣಕ್ಕೆ ಬಂದು ಚುನಾವಣೆಗೆ ಸ್ಪರ್ಧಿಸಿ 6 ಚುನಾವಣೆಗಳಲ್ಲಿ ಒಮ್ಮೆ JDSನಿಂದ ಸೋತೆ, ಒಮ್ಮೆ 2013ರೊಳಗೆ ನನಗೆ ಗುಂಡು ಬಡದಾಗ ಸೋತೆ. ಉಳಿದ 4 ಚುನಾವಣೆಗಳಲ್ಲಿ ಭರ್ಜರಿಯಾಗಿ ನನಗೆ ಜಯವಂತ ತಂದು ಕೊಟ್ಟಿದ್ದೀರಿ. ಇಂಥ ಪ್ರಬಲ ಕಾಂಗ್ರೆಸ್ಸಿನ ಗಾಳಿಯಲ್ಲಿಯೂ ಕೂಡ ನನ್ನನ್ನು ಆರಿಸಿ ಕಳಿಸಿದ ಮತದಾರರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಹೇಳ್ತೇನೆ. ಮತದಾರರ ಋಣವನ್ನು ತೀರಿಸುವಂತಹ ಒಂದು ಸ್ವಭಾವವುಳ್ಳಂಥ ವ್ಯಕ್ತಿ ಅಂತ ನಾನು ಅಂತ ನನ್ನಷ್ಟು ಕೇಳ್ಕೊತೇನೆ. ಮತದಾರರ ಋಣ ಭಾಳ. ಸಣ್ಣ ಹಳ್ಳಿ ನಮ್ಮದು. ಮೊದಲು ನಾನು ನಮ್ಮಪ್ಪರು ನರಗುಂದಕ್ಕೆ ಬಸ್ಸಿಗೆ ಹೋಗ್ಬೇಕಾದ್ರೆ 4ನೇ ಇತ್ತಿದ್ರು ಕೂಡ, ಆಮ್ಯಾಗ 8ನೇ ಆಯ್ತು, ಆಮ್ಯಾಗ 2 ರೂಪಾಯಿ ಆಯ್ತು ಬಸ್ ಚಾರ್ಜ್. ಅಲ್ಲಿಂದ ನಡೆದು ಬಂದ ದಾರಿ ಇಲ್ಲಿವರೆಗೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಹಿರಿಯ ಶಾಸಕ ಅನ್ನುವಂಥ ಮಟ್ಟಕ್ಕೆ ತಂದು ನಿಲ್ಲಿಸಿದಂಥ ಆಶೀರ್ವಾದ ನಿಮ್ಮದು. ಋಣವನ್ನು ತೀರಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆದರೆ ಈ ಸರ್ಕಾರದಲ್ಲಿ ಯಾವುದಕ್ಕೂ ಹಣ ಇಲ್ಲ. ಒಬ್ಬ ಸಚಿವರು ಇಲಾಖೆಯ ಕಟ್ಟಡದಲ್ಲಿ ಕೊಂಡಿರೋದಲ್ಲ, ತಮ್ಮ ಆಫೀಸ್ನಲ್ಲಿ ಕೊಂಡಿರೋದಲ್ಲ, ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲೇ ಬ್ಯುಸಿ ಆಗ್ಯಾರ.
ದಿನ ಬೇಕು ನೋಡಿದ್ರೆ 5 ವರ್ಷ ನಾ ಅಂತೇನೆ, ಇಲ್ಲ ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆ ಆಗೈತಿ, ಮತ್ತು ಇನ್ನೊಂದು ಬಂದೈತಪ್ಪ, ಮತ್ತು ಇವತ್ತು ಇದ್ರ ಕೇಳಿವ್ರಿ. ಶಾಸಕನಾಗಿದ್ದ ಹಲವಾರು ಕಾಮಗಾರಿಗಳ ಭೂಮಿ ಪೂಜೆ ಉದ್ಘಾಟನಾ ಸಮಾರಂಭವನ್ನು ಮಾಡಿದ್ದೇವೆ. ಬಹುತೇಕ ಇವತ್ತು ಮಾಡಿದಂಥ ಭೂಮಿ ಪೂಜೆ ಹಾಗೂ ಉದ್ಘಾಟನೆ ಸಮಾರಂಭ ಬಹಳ ಮನಸ್ಸಿಗೆ ನೆಮ್ಮದಿ ಅಂತರ್ತಕ್ಕಂಥ ಸಮಾರಂಭಗಳಲ್ಲಿ ಒಂದು ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಾರಣ ಇಷ್ಟೇ, ಗಜಾನನ ಸಮುದಾಯ ಭವನದ ಭೂಮಿ ಪೂಜೆಯಿಂದ ಹಿಡ್ಕೊಂಡು ನಮ್ಮ ರೈತರ ಬೆನ್ನೆಲುಬಾದಂಥ ನಮ್ಮ ಪಶು ಸಂಪತ್ತು, ಆ ಪಶು ಸಂಪತ್ತಿಗೆ ನೂತನ ಚಿಕಿತ್ಸಾಲಯದ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಸುಮಾರು 49,08,000 ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿದ್ದೇನೆ. ನರಗುಂದಕ್ಕೆ ಬರುವಂಥ ರಸ್ತೆ ಈ ಹಿಂದೆ ನಾನು ನಿರ್ಮಾಣ ಮಾಡಿದ್ದೆ. ನಡಕ್ಕೆ ಒಂದು ಸ್ವಲ್ಪ ಸಣ್ಣ ಬ್ರಿಡ್ಜ್ ಬೇಕಾಗಿತ್ತು. ಆ ಬ್ರಿಡ್ಜಿಗೆ 50 ಲಕ್ಷ ರೂಪಾಯಿಗಳ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಅದಕ್ಕೆ ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಸಮಾಜದಲ್ಲಿರ್ತಕ್ಕಂಥ BPL ಕುಟುಂಬದಂಥ ಜನಿಸಿದ ಮಕ್ಕಳಿಗೆ ಅಂಗನವಾಡಿ ಕಳಿಸ್ಲಿಕ್ಕೆ ಅಂಗನವಾಡಿ ಕಟ್ಟಡ ಬೇಕು. ಆ ಅಂಗನವಾಡಿ ಕಟ್ಟಡಕ್ಕೆ 10 ಲಕ್ಷ ರೂಪಾಯಿಗಳನ್ನು ಬಿಡುಗಡೆ ಮಾಡಿ ಇವತ್ತು ಅದನ್ನು ಉದ್ಘಾಟನೆಯನ್ನು ಮಾಡಿದೆ. ವಿಶೇಷವಾಗಿ ಮಹಿಳಾ ವರ್ಕ್ ಶೆಡ್ ಮತ್ತು ಒಂದು ಗೋಡೌನ್ ಸೇರಿ 25 ಲಕ್ಷ ರೂಪಾಯಿಗಳು. ಇದು ಬಹಳ ಅವಶ್ಯವಾಗಿರ್ತಕ್ಕಂಥ ಒಂದು ಕೆಲಸ ಮತ್ತು ನೆಮ್ಮದಿಯನ್ನು ತಂದಂಥ ಕೆಲಸ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಮ್ಮ ಮಕ್ಕಳಿಗೆ ಬೇಕಾಗುವಂಥ ವಿದ್ಯಾವ್ಯಾಸಂಗಕ್ಕಾಗಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್ 1 ಕೋಟಿ 51 ಲಕ್ಷ ರೂಪಾಯಿದಲ್ಲಿ ನಿರ್ಮಾಣ ಮಾಡಿ ಬಹುತೇಕ ನರಗುಂದ ವಿಧಾನಸಭಾ ಮತಕ್ಷೇತ್ರದಲ್ಲಿ ಮಾದರಿಯ ಶಾಲೆ ಎನ್ನುವಂಥ ರೀತಿಯಲ್ಲಿ ಅದರ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಕಟ್ಟಡದ ಗುತ್ತಿಗೆದಾರರು ಇಷ್ಟಪಡ್ತೇನೆ. ಅವ್ರ ಹೆಸರು ಏನಾಯ್ತಲ್ಲ, ಹಂಗರಿಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮೊದಲಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡಿ ರಿಟೈರ್ ಆಗಿಂದ ಅವ್ರ ಮಗ ಕಾಂಟ್ರಾಕ್ಟರ್ ಅದು ಕೆಲಸ ಮಾಡ್ತೇನೆ ಅಂತ ಬಂದಾಗ ಕೊಟ್ಟಿದ್ದೆ 1 ಕೋಟಿ 51 ಲಕ್ಷ ರೂಪಾಯಿದಲ್ಲಿ ಭಾಳ ಸುಂದರವಾದಂಥ ಶಾಲಾ ಕಟ್ಟಡವನ್ನು ನಿರ್ಮಾಣ ಮಾಡ್ಯಾರ. ಒಟ್ಟು 1 ಕೋಟಿ 86 ಲಕ್ಷ ರೂಪಾಯಿಗಳ ಉದ್ಘಾಟನೆಯನ್ನು ಮಾಡೀವಿ. 1 ಕೋಟಿ 4 ಲಕ್ಷ ರೂಪಾಯಿಗಳ ಭೂಮಿ ಪೂಜೆಯನ್ನು ಮಾಡೀವಿ. ಒಟ್ಟಾರೆಯಾಗಿ ಇವತ್ತು ಚಿಕ್ಕನರಗುಂದ ಗ್ರಾಮದಲ್ಲಿ 2,90,08,000 ರೂಪಾಯಿಗಳ ಕಾಮಗಾರಿಯನ್ನು ನಾವು ಮಾಡಿದ್ದೇವೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುತೇಕ ಹಳ್ಳಿ ರುಚಿ ಅಂತ ಆ ಹೆಸರಿನಲ್ಲಿ ಶಾವಿಗೆಯನ್ನು ಮಾಡಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿಸಿದ್ರಿ. ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮನೆಯಲ್ಲಿ ಒಬ್ಬ ಗೃಹಿಣಿ ಹಣವನ್ನು ಗಳಿಸುವಂಥ ಪ್ರವೃತ್ತಿಯನ್ನು ಬೆಳೆಸಿಕೊಂಡ್ರೆ ಆ ಮನೆತನದಕ್ಕ ಹಣಕಾಸಿನ ಕೊರತೆ ಇರುವುದಿಲ್ಲ. ಕೇವಲ ಇದು ಪುರುಷ ಪ್ರಧಾನವಾದ ಜಗತ್ತಾಗಿ ಇವತ್ತು ಉಳಿದಿಲ್ಲ. ಎಲ್ಲ ರಂಗಗಳಲ್ಲಿ ನಮ್ಮ ಸಹೋದರ ಸಹೋದರಿಯರು, ತಾಯಂದಿರು ಇವತ್ತು ಸರಿ ಸಮಾನವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ಸಿಂಧೂರ್ ಆಪರೇಷನಲ್ಲಿ ಭಾಗವಹಿಸಿದಂಥ ಕುರೇಶಿ ಮತ್ತು ಯೋಮಿಕಾ ಇವರಿಬ್ಬರು ಇಬ್ಬರು ಮಹಿಳೆಯರು ಪಾಕಿಸ್ತಾನವನ್ನು ಉಡಾಯಿಸಿ ಬಂದರು. ಕೇವಲ ಇಬ್ಬರೇ ಮಹಿಳೆಯರು 25 ನಿಮಿಷಗಳಲ್ಲಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವಂಥ ಹೊಡೆತವನ್ನು ಕೊಟ್ಟು ಕೇವಲ 25 ನಿಮಿಷಗಳಲ್ಲಿ ವಾಪಸ್ ನಮ್ಮ ಸ್ವದೇಶಕ್ಕೆ ಹಿಂದಿರುಗಿದಂಥ ಕೀರ್ತಿ ಯಾರಿಗಾದರೂ ಸಲ್ತಿದ್ರೆ ಅದು ನಮ್ಮ ದೇಶದ ನಾರಿ ಶಕ್ತಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ಅಂಥ ನಾರಿಯರು ಸ್ವಯಂ ಉದ್ಯೋಗವನ್ನು ಮಾಡುವಂಥ ಸಣ್ಣ ಪುಟ್ಟ ಇವತ್ತು ನಾವು ಕೇಳ್ತೇವೆ. ಇವತ್ತು ನಿಮಗೆ ಹಳ್ಳಿ ಹಕ್ಕಿ, ಹಳ್ಳಿ ಹಳ್ಳಿ ಮಣಿ, ಹಳ್ಳಿ ರುಚಿ ಇವತ್ತು ಸಣ್ಣ ಪ್ರಮಾಣ ಇರ್ಬೋದು. ಉತ್ತರ ಪ್ರದೇಶದಲ್ಲಿ ತಮ್ಮಂಥ ತಾಯಂದಿರು ಕೂತ್ಕೊಂಡು ಏನು ಮಾಡಬೇಕು, ಬಡತನ ಐತಿ, ನಾವು ಒಟ್ಟೆ ಮನೆ ಯಜಮಾನಿಗೆ ಸಹಾಯ ಆಗ್ಬೇಕಂತೇಳಿ ಹಪ್ಪಳ ತಯಾರು ಮಾಡುವಂಥ ಒಂದು ಕಾರ್ಖಾನೆ ಹಾಕಿದರು. ಸಣ್ಣ ಇದು ಕಾರ್ಖಾನೆ ಅಂದರೆ ಸಣ್ಣ ಮಷಿನ್ ಅದು. ಇವತ್ತು ಜಗತ್ತಿನಾದ್ಯಂತ ಲಿಜ್ಜತ್ ಅನ್ನುವಂಥ ಹೆಸರಿನಲ್ಲಿ ಅದು ಸುಪ್ರಸಿದ್ಧಿಯನ್ನು ಪಡೆದೈತೆ ಅನ್ನುವಂಥದ್ದು ನಿಮಗೆ ಯಾಕೆ ಹೇಳ್ತೇನೆ ಅಂದರೆ ಅದರಿಂದ ನಿಮಗೆ ಸ್ಫೂರ್ತಿ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ಲಿಜ್ಜತ್ ಪಾಪಡ ಇದು ಯಾವುದೋ ಒಂದು ಮಲ್ಟಿನ್ಯಾಷನಲ್ ಕಂಪನಿ ಮಾಡಿದ್ದಲ್ಲ. ನಿಮ್ಮಂಥ ಸಹೋದರಿಯರು ತಾಯಂದಿರು ಕುಂತ್ಕೊಂಡು ಬಿಡುವಿನ ವೇಳೆಯಲ್ಲಿ ಹಪ್ಪಳ ತಯಾರು ಮಾಡಿ ಮಾರ್ಕೊಂತ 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 ಬಂದು ಇವತ್ತು ವರ್ಲ್ಡ್ ಫೇಮಸ್ ಆಗಿ ಲಿಜ್ಜತ್ ಹಪ್ಪಳ ಅನ್ನುವಂಥ ಹೆಸರಿನಿಂದ ಅದು ಫೇಮಸ್ ಆಗೈತಿ. ನಿಮ್ಮ ಹಳ್ಳಿ ರುಚಿ ಕೂಡ ಅದೇ ರೀತಿಯಿಂದ ಫೇಮಸ್ ಆಗಲಿ ಅನ್ನುವಂಥ ಶುಭಾಶಯಗಳನ್ನು ಹೇಳ್ತಾ, ಗುರು ಬಸವಣ್ಣನ ಆಶೀರ್ವಾದ, ಕಲ್ಮೇಶ್ವರ ಆಶೀರ್ವಾದ ಈ ಒಂದು ಹಳ್ಳಿ ರುಚಿಯ ತಯಾರು ಮಾಡುವಂಥ ಘಟಕದ ಮೇಲೆ ಇರಲಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ನಮ್ಮ ಸ್ನೇಹಿತರು ಆದಷ್ಟು ಶ್ರಮವಹಿಸಿ ಈ ಅವಧಿಯಲ್ಲಿ ಏನು ಶಕ್ತಿ ಕೊಟ್ಟನ ದೇವರ ಉಳಿದಂಥ ಕಾಮಗಾರಿಗಳನ್ನು ಪೂರ್ತಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ವಿಶೇಷವಾಗಿ ಮಹಿಳಾ ಘಟಕದ ಸಹೋದರರಿಗೆ ಏನು ಅನುದಾನ ಬೇಕು, ಏನು ಹಣಕಾಸಿನ ಅವಶ್ಯಕತೆ ಇತ್ತು ನಾನು ಪೂರೈಸಿಕೊಡ್ತೇನೆ ಅನ್ನುವಂಥ ಮಾತನ್ನು ಹೇಳಿ, ವಿಶೇಷವಾಗಿ ಸುಂದರವಾದಂಥ ಒಂದು ಕಾಲೇಜ್ ನಿರ್ಮಾಣ ಆಗಿದೆ. ಅದಕ್ಕೆ ಮುಂದೊಂದು ಗ್ರಿಲ್ ಬೇಕಾಗಿದೆ. ನಾನು ಅಧಿಕಾರಿಗಳ ಚರ್ಚೆ ಮಾಡಿ ಹಣಕಾಸು ಇದ್ರೆ ಅದರಲ್ಲಿ ಮಾಡಿಸ್ತೇನೆ, ಇಲ್ಲ ಅಂದ್ರೆ ನನ್ನ ಶಾಸಕರ ಅನುದಾನದಲ್ಲಿ ಹಣವನ್ನು ಬಿಡುಗಡೆ ಮಾಡಿ ಅದಕ್ಕೊಂದು ಗ್ರಿಲ್ಲನ್ನು ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಚಿಕ್ಕನರಗುಂದದ ಅಭಿವೃದ್ಧಿಗೆ ಪೂರಕವಾಗಿ ನಿಲ್ತೇನೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇನ್ನೊಂದು, ಈಗಾಗಲೇ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಅಂಗನವಾಡಿ ಕಟ್ಟಡ ಕೂಡ ಹಿಂದಿನ ಅವಧಿಯಲ್ಲಿ ಹಾಕಿದಂಥ ಅನುದಾನದಿಂದ ಉದ್ಘಾಟನೆ ಕೂಡ ಆಗಿದೆ. ಅದಕ್ಕೆ ಇವತ್ತು ಸಿ.ಸಿ. ಪಾಟೀಲ್ ಮತ್ತೊಂದು ಶಕ್ತಿ ಬರ್ಬೇಕಂತಂದ್ರೆ ಮತ್ತೆ ಸರ್ಕಾರ ಬೇರೆ ಬಂದಾಗ, ಮುಖ್ಯಮಂತ್ರಿ ಬೇರೆ ಆದಾಗ ಹೆಚ್ಚಿನ ಶಕ್ತಿ ಬರ್ತದೆ. ನಮ್ಮ ಆತ್ಮೀಯ ಸನ್ಮಿತ್ರ ಅಂತ ಗಾಣಿಗೇರವ್ರು ಹೇಳಿದ್ರು, ಈಗ ಎರಡು ಬಿಲ್ಡಿಂಗ್ ಎರಡು ಮಾಡಿ ಕಟ್ಟಿದ್ದೀರಿ ಸರ, ಇನ್ನೊಂದು ಕಟ್ಟ ಅಂತೇಳಿ. ಅದಕ್ಕೆ ಬರ್ಬೇಕಾತಂದ್ರೆ ಸ್ವಲ್ಪ ಕಾಲಾವಕಾಶ ಬೇಕಾಯ್ತು ಅನ್ನುವಂಥ ಮಾತನ್ನು ಹೇಳಕ್ಕೆ ಬಯಸ್ತೇನೆ ಬಂದ್ರೆ. ಯಾಕಂದ್ರೆ ಸಿ.ಸಿ. ಪಾಟೀಲ್ 1975 ವರ್ಷ ಆತ ಸ್ವತಂತ್ರ ಬಂದ, ಅದ್ರೊಳಗೆ ಇವರು 20 ವರ್ಷ ಶಾಸಕರ ಕೆಲಸ ಮಾಡುವೊಳಗೆ ಮಾಡಿದಂಥ ಅಭಿವೃದ್ಧಿ ಕೆಲಸ ಒಂದು ಕಡೆ ನೋಡ್ರಿ, ಅದಕ್ಕಿಂತ ಪೂರ್ವದಲ್ಲಿ ಆದಂಥ ಜನಪ್ರತಿನಿಧಿಗಳು ಮಾಡಿದಂಥ ಅನುದಾನವನ್ನು ನೋಡ್ರಿ. ಅದಕ್ಕೆ ಸಿ.ಸಿ. ಪಾಟೀಲ್ ಸಾಹೇಬ್ ಮಾಡಿದಂಥ ಒಂದು ಅನುದಾನದಿಂದ ಹೆಚ್ಚು ಕೆಲಸ ಆಗ್ಯಾವ ಅನ್ನುವಂಥ ಮಾತನ್ನು ಹೇಳಕ್ ಬಯಸ್ತೇನೆ ಬಂಧುಗಳೇ.
ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ, ಅವರು ಸಚಿವರು ಇದ್ದಾಗ ಸಾಕಷ್ಟು ಎಲ್ಲ ಹಳ್ಳಿಗೂ ಈ ಮತಕ್ಷೇತ್ರಕ್ಕೆ ಎಲ್ಲ ಹಣ ಕೊಟ್ಟು ಅವೆಲ್ಲ ಅಭಿವೃದ್ಧಿ ಪಡಿಸ್ಯಾರ. ಆದ್ರೆ ಈ ಸಲ ಸರ್ಕಾರ ಬದಲಿ ಆಗಿದ್ರಿಂದ, ಕಾಂಗ್ರೆಸ್ ಸರ್ಕಾರ ಇದ್ದಿದ್ರಿಂದ ಮತ್ತು ಕಾಂಗ್ರೆಸ್ ಸರ್ಕಾರದ ಇವೇನು 5 ಗ್ಯಾರಂಟಿ ಅಂತೇಳಿ ಜಾರಿಗೆ ತಂದು ಸರ್ಕಾರನ ದಿವಾಳಿ ಹಿಡಿಸಿ, ಇಡೀ ರಾಜ್ಯ ದಿವಾಳಿ ಹಿಡಿಸಿ ಇವತ್ತು ಸರ್ಕಾರದ ಬೊಕ್ಕಸದಲ್ಲಿ ದುಡಿದವ್ರಿಗೆ ಪಗಾರ ಕೊಡಕ್ಕೆ ಸಹಿತ ದುಡ್ಡು ಇಲ್ದಂಗೆ ಆಗೈತೆ ಪರಿಸ್ಥಿತಿ. ಇನ್ನುಳಿದ ಅಭಿವೃದ್ಧಿ ಕೆಲಸಕ್ಕಂತ್ರಿ ಅವರು ದುಡ್ಡು ಬಿಡುಗಡೆ ಮಾಡೋದು ಭಾಳ ದೂರದ ಮಾತು. ಆದರೂ ಕೂಡ ಶಾಸಕರು ಇದ್ದಿದ್ರೊಳಗೆ ತೊಗೊಂಬಂದು ಯಾವ ಕೆಲಸ ನಿಲ್ಬಾರ್ದು ಅಂತೇಳಿ ಉಳಿದಿದ್ದ ಕೆಲಸ ಮಾಡಾಕತ್ತಾರ. ಆದ್ರೆ.
ಟಾಕೀಸ್ ಫುಲ್ಲು, ಗಲ್ಲೆ ಖಾಲಿ, ಥಿಯೇಟ್ರ್ ಫುಲ್ ಐತೆ. ನೀವೆಲ್ಲ ಓಟ್ ಹಾಕಿ ಆರಿಸಿ ಕಳ್ಸ್ಯಾರೆ, ಆದ್ರೆ ಸಿದ್ದರಾಮಯ್ಯನ ಗಲ್ಲೇನ ಖಾಲಿ ಐತಿ. ನೀವು ಹಂಗೆ 2000 ರೂಪಾಯಿ ಕೋಟ್ ಹಾಕಿಬಿಟ್ರಿ ಎಲ್ಲರೂ. ಮನ್ಯಾಗ ಯಜಮಾನ್ರು ಹೇಳಿದ್ರು ಕೇಳಿಲ್ಲ, ಹಾಕಿಂತ ದರಿದ್ರ ಸರ್ಕಾರ ತಂದಿಟ್ರಿ. ನಿಮಗೆ 2000 ರೂಪಾಯಿ ಕೊಟ್ಟರು, ನಿಮ್ಮ ಗಂಡನ ಕಿಶೆದಾಗಿಂದ 4000 ರೂಪಾಯಿ ಕಸ್ಕೊಂಡ್ರು ತಿಂಗಳ. ಹಾಲಿನ ರೇಟ್ ಹೆಚ್ಚು, ನೀರಿನ ರೇಟ್ ಹೆಚ್ಚು, ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು, ಆಡು ಮುಟ್ಟಿದ ಗಿಡ ಇಲ್ಲ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ.